ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಅಪೊಸ್ತಲರು ಬರೆದ ಕೃತ್ಯಗಳು 6ನೇ ಅಧ್ಯಾಯವನ್ನು ಧ್ಯಾನಿಸೋಣ. ಅದರಲ್ಲಿ ಗ್ರೀಕ್ನವರಿಗೂ ಇಬ್ರೇ ಭಾಷೆನವರಿಗೂ ಉಪಚಾರ, ಊಟ ಅಡಿಗೆ ಮಾಡೋದರಲ್ಲಿ ತರ್ಕ ಉಂಟಾಗಿ 12 ಜನ ಅಪೊಸ್ತಲರು ಒಂದು 7 ಜನನ್ನ ಅವರನ್ನು ನೇಮಿಸಿ ಅವರ ಊಟದ ಉಪಚಾರಗಳನ್ನು ನೋಡ್ಕೊಳ್ಳೋಕ್ಕೆ ಬಿಡ್ತಾರೆ. ಅದರಲ್ಲಿ ಪ್ರಾರಂಭದಲ್ಲಿ 6:5 ಸ್ತೆಫನನನ್ನು, ಫಿಲಿಪ್ಪನನ್ನು, ಮಿಕ್ಕಿದ್ದ 5 ಜನ ಇದ್ದಾರೆ. ಇವರು ಬರೀ ಅಡಿಗೆ ಮಾಡೋದು ಮಾತ್ರವಲ್ಲ, ಅಂದರೆ ದೇವರು ಬಂದ್ಬಿಟ್ಟು ಒಬ್ಬೊಬ್ಬರಿಗೆ ಒಂದೊಂದು ತಾಲಂದನ್ನು ಕೊಟ್ಟಿರ್ತಾರೆ. ನಾವು ನೋಡ್ತೀವಿ, ಒಬ್ಬರಿಗೆ 5 ತಾಲಂತು, ಒಬ್ಬರಿಗೆ 4 ತಾಲಂತು, ಒಬ್ಬರಿಗೆ 2 ತಾಲಂತು. ಅದರಲ್ಲಿ ಒಬ್ಬ ಬಂದ್ಬಿಟ್ಟು ದೇವರು ಬಂದಾಗ ಅದನ್ನು ಏನು ಆ ತಾಲಂತನ್ನು ಉಪಯೋಗಿಸ್ದಂಗೆ ಹಂಗೆ ವಾಪಸ್ ಕೊಡ್ತಾರೆ. ಅದೇ ರೀತಿಯಾಗಿ ಅದರಿಂದ ನಾವು ಕಲಿಬೇಕಾಗಿರೋದು ಏನಂದರೆ, ಪ್ರತಿಯೊಬ್ಬರು ಈ ಲೋಕದಲ್ಲಿ ವೇಸ್ಟಾಗಿ ಯಾರೂ ಇಲ್ಲ. ದೇವ್ರು ನಂಬ್ಕೊಂಡಿದ್ದ ತಕ್ಷಣ ಅವ್ರ ಮೂಲಕವಾಗಿ ಭೂಲೋಕದಲ್ಲಿ ಒಂದು ದೊಡ್ಡ ಪ್ಲ್ಯಾನನ್ನು ಇಟ್ಟಿರ್ತಾರೆ. ಅವ್ರ ಮೂಲಕ ಯೇಸುವೇ ನಿಜವಾದ ದೇವರಂತ ತಿಳ್ಕೊಳ್ಳೋದಕ್ಕೆ ಸಾಕ್ಷಿಯುಳ್ಳ ಜೀವಿತ, ಪರಿಶುದ್ಧವುಳ್ಳ ಜೀವಿತ, ನರಕಕ್ಕೆ ಹೋಗ್ತಾರೆ ಆತ್ಮಗಳನ್ನ ಬಿಡುಗಡೆ ಮಾಡಿ ಪರಲೋಕ ರಾಜ್ಯಕ್ಕೆ ನಡೆಸೋದಕ್ಕೆ 4 ಭಾಗಗಳಲ್ಲಿ, ಕುಟುಂಬಗಳಲ್ಲಿ, ನೇಬರ್ ಅಕ್ಕದ ಪಕ್ಕದಲ್ಲಿ, ಕೆಲಸ ಮಾಡೋ ಜಾಗದಲ್ಲಿ, ರಕ್ತಬಂಧುಗಳ ಕಾರ್ಯದಲ್ಲಿ ಅವರನ್ನು ಒಂದು ಬೆಳಕಾಗಿ ಇಟ್ಟಿರ್ತಾರೆ. ಇದರಲ್ಲಿ ದೇವರು ಬಂದ್ಬಿಟ್ಟು ಹುಟ್ಟಿದಾಗ ಮಾಮೂಲಿಯಾಗಿ ಎಲ್ಲರೂ ಹುಟ್ಟೋ ಥರನೇ ಹುಟ್ಟಿರ್ತೀವಿ. ಆದರೆ ಒಬ್ಬೊಬ್ಬರಿಗೆ ಒಂದೊಂದು ತಾಲಂತನ್ನು ಕೊಟ್ಟಿರ್ತಾರೆ. ಒಬ್ಬರಿಗೆ 5, 4, 3, 2. ಆ ತಾಲಂದುಗಳು ಏನಕ್ಕೆ ಅಂತ ಹೇಳಿದ್ರೆ, ಅವರು ದೇವರ ರಾಜ್ಯ ಕಟ್ಟಲ್ಪಡೋದಕ್ಕೆ ಅವರು ಎತ್ತಿ ಉಪಯೋಗಿಸ್ತಾರೆ ದೇವರು. ಆದರೆ ನಾನು ಕೂಡ ಒಂದು ಸಲ 97ರಲ್ಲಿ ಅಭಿಷೇಕ ಮಾಡಿ ನನ್ನನ್ನು ಎತ್ತಿ ಉಪಯೋಗಿಸ್ತಾ ಇದ್ದಾಗ ಎಲ್ಲಿ ಹೋದ್ರೂ ಮಾತಾಡಿದಾಗ ರಕ್ಷಣೆ ಹೊಂದುತ್ತಾ ಇದ್ದರು, ವ್ಯಾಧಿಗಳು ಸ್ವಸ್ಥ ಆಗ್ತಾಯಿತ್ತು. ಈ ರೀತಿಯಾಗಿ ದೆವ್ವಗಳೆಲ್ಲ ಓಡ್ತಾಯಿತ್ತು. ಈ ರೀತಿ ಸೇವೆ ಮಾಡ್ತಾಯಿದ್ದರೆ ಇಂಥ ಒಂದು ಸಮಯದಲ್ಲಿ ದೇವ್ರು ಬಂದ್ಬಿಟ್ಟು ನಾನು ಬಿಸ್ನೆಸ್ಸಿಗೆ ಸ್ಕೂಲ್ ಮಾಡೋದಕ್ಕೆ ಹೋದಾಗ ಹೃದಯಾಂತರದಲ್ಲಿ ಚೆನ್ನಾಗಿ ಮಾತಾಡಿದ್ರು. ನಾನು ನಿನಗೆ ತಾಲಂತು ಕೊಟ್ಟಿರೋದು ಒಂದು ಸಮಯ ದೇವ್ರು ನಂಬಕ್ಕೆ ಮುಂಚೆ ಇದ್ದ ತಾಲಂತಕ್ಕಿಂತ ದೇವ್ರು ನಂಬದ ಮೇಲೆ ಕೊಟ್ಟಿರುವ ತಾಲಂತು ಅದು ದೇವರ ರಾಜ್ಯ ಕಟ್ಟಲ್ಪಡೋದಕ್ಕೆ, ದೇವ್ರ ನಾಮ ಮಹಿಮೆ ಹೊಂದೋದಕ್ಕೆ, ಒಂದು ಗುಂಪನ್ನು ದೇವರ ಬರುವಿಕೆಗೆ ಸಿದ್ಧ ಮಾಡೋದಕ್ಕೆ. ಆದರೆ ನನ್ನ ತಾಲಂತನ್ನು ಲೋಕಕ್ಕೆ, ಬಿಸ್ನೆಸ್ಸಿಗೆ, ಲೋಕಕ್ಕೆ ಉಪಯೋಗಿಸ್ತಾ ಇದ್ದೀರಾ ಅಂತ. ಅಂದರೆ ಎರಡು ಥರ ಇರುತ್ತೆ. ಮಾಮೂಲಿ ಹುಟ್ಟಿದಾಗಲೇ ಒಂದು ತಾಲಂತ್ ಇರುತ್ತೆ. ಆ ರಕ್ಷಣೆ ಒಂದು ಆದಮೇಲೆ ಅದನ್ನು ಸ್ವಲ್ಪ ಅಭಿಷೇಕ ಹೊಂದಿದ ಮೇಲೆ ಅದನ್ನು ಡಬಲ್ ಮಾಡ್ತಾರೆ. ಇಲ್ಲಿ ಕೂಡ 6ನೇ ಅಧ್ಯಾಯದಲ್ಲಿ ಅದೇ ರೀತಿ ನಾವು ನೋಡ್ತೀವಿ. ಅವ್ರು 12 ಜನ ಅವ್ರ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿದಾಗ 3ರಲ್ಲಿ ಪವಿತ್ರಾತ್ಮ ಭರಿತರಾದ ಜ್ಞಾನ ಸಂಪನ್ನರು ಆಗಿರುವ 7 ಮಂದಿಯನ್ನು ಅವರು ಆರಿಸಿಕೊಳ್ತಾರೆ. ಇದೇ ಆದಮೇಲೆ ಇಲ್ಲಿ 8ನೇ ವಾಕ್ಯದಲ್ಲಿ ಸ್ತೈಫನನು ದೇವರ ಕೃಪೆಯಿಂದಲೂ ಬಲದಿಂದಲೂ ತುಂಬಿದವನಾಗಿ ಜನರಲ್ಲಿ ಮಹಾ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ಮಾಡುತ್ತಾ ಇದ್ದನು. ಪ್ರಾರಂಭದಲ್ಲಿ ಇವ್ರನ್ನ ಅಡುಗೆ ವಿಚಾರವಾಗಿ ನೋಡ್ಕೊಳ್ಳೋಕ್ಕಿಟ್ರೆ, ಇವಾಗ ಪ್ರಾರಂಭದಲ್ಲಿ ನಾವು ವೇಸ್ಟ್ ಫೆಲೋ ಅಂತ ಹೇಳ್ತಾರೆ. ಯಾರು ವೇಸ್ಟ್ ಅಲ್ಲ, ಹೆಣ್ಣಾಗಲಿ ಗಂಡಾಗಲಿ ಯಾರು ಈ ಪ್ರಪಂಚದಲ್ಲಿ ದೇವ್ರು ನಂಬ್ಕೊಂಡವರು ವೇಸ್ಟ್ ಅಲ್ಲ. ಅವ್ರ ಮೂಲಕ ಏನೋ ಒಂದು ಪ್ಲ್ಯಾನ್ ಇಟ್ಟಿರ್ತಾರೆ. ಕುಟುಂಬದಲ್ಲಾಗಲಿ, ಅಕ್ಕದ ಪಕ್ಕದಲ್ಲಾಗಲಿ, ಸಭೆಯಲ್ಲಾಗಲಿ, ಒಬ್ಬರು ಕೀಬೋರ್ಡ್ ಬಾರಿಸೋದಾಗಲಿ, ಹಾಡು ಹೇಳೋದಾಗಲಿ, ಈ ರೀತಿ ಹೇಳ್ತಾ ಇದ್ದರೂ ಕೂಡ, ಇವಾಗ ಚರ್ಚಲ್ಲಿ ಒಬ್ಬರು ಅಡುಗೆ ಮಾಡೋದಕ್ಕೆ ಇಟ್ಟರು ಕೂಡ ಇದೇ ಥರ ಸ್ಟೈಫನನ್ನು, ಫಿಲಿಪನ್ನು ಕೂಡ ನಾವು ನೋಡ್ತೀವಿ. ಫಿಲಿಪದೆಲ್ಲ ಇಂಥವ್ರನ್ನ ಅಭಿಷೇಕ ಮಾಡಿ, ಅದು ಎಕ್ಸ್ಟ್ರಾ ಅಭಿಷೇಕ ಮಾಡಿ ಅವ್ರನ್ನ ಸೂಚಕ ಕಾರ್ಯಗಳಿಂದ ಅದ್ಭುತ ಕಾರ್ಯಗಳನ್ನು ಮಾಡೋದ್ರಿಂದ ಅವರ ಕೃಪೆ ಇಲ್ಲೇ ಇದೆ ನೋಡಿ. ಸ್ಟೈಫನು ದೇವರ ಕೃಪೆಯಿಂದಲೂ ಬಲದಿಂದಲೂ ಬಲವಾದ ಕಾರ್ಯಗಳನ್ನ ದೇವರು ಅವ್ರ ಮೂಲಕವಾಗಿ ಮಾಡಿಸ್ತಾರೆ. ಆದರೆ ಎರಡು ಕಾರ್ಯ ಇಲ್ಲಿ ನಡೀತತೆ. ಒಬ್ಬರು ನಾವು ತನ್ನನ್ನು ತಾನೇ ನಾನು ಏನಕ್ಕೆ ಬಾರ್ದವನು, ನನ್ನ ಕೈಲಿ ಏನು ಆಗಲ್ಲ ಅಂತ, ಇದು ಸೈತಾನ್ ಮಾಡುವ ಕಾರ್ಯ. ಅವನ್ನ ತನ್ನನ್ನು ತಾನೇ ತಗ್ಗಿಸಿಕೊಳ್ಳುವಂತೆ ಮಾಡ್ತಾರೆ. ನಾನು ವೇಸ್ಟ್ ಫೆಲೋ, ನಾನು ಬಂದು ಈ ಥರ ಮಾಡೋಕ್ಕೆ ಆಗೋದಿಲ್ಲ ಅಂಥೇಳಿ ಅವರಿಗೆ ಸ್ವಲ್ಪ ಭಯವನ್ನು ಹುಟ್ಟಿಸಿ, ಅವರ ಟ್ಯಾಲೆಂಟ್ ಅಲ್ಲ, ಟ್ಯಾಲೆಂಟ್ ಅವರಿಗೆ ಸ್ವಂತವಾಗಿದ್ದರೂ ಕೂಡ ದೇವ್ರ ಕೃಪೆಯಿಂದ ಸ್ವಲ್ಪ ಕೆಲಸಗಳು ಮಾಡಿಸ್ತಾರೆ. ಆದರೆ ಅಯ್ಯೋ ನನ್ನನ್ನು ಹೋಗಿ ಆರಿಸ್ಕೊತಾರ, ನಾನು ಬಂದು ಹಿಂಗಿದ್ದೀನಿ ಹಂಗಿದ್ದೀನಿ ಅಂಥೇಳಿ ತನ್ನನ್ನು ತಾನೇ ತಗ್ಗಿಸಿಕೊಳ್ಳುವಂತೆ ಸೈತಾನ್ ಮಾಡಿಬಿಡ್ತಾನೆ. ದೇವರಿಗೋಸ್ಕರ ನನ್ನ ಹೃದಯಾಂತರಾಳದಲ್ಲಿ ಮಾಡಬೇಕಾಗಿರೋ ಕಾರ್ಯ ದೇವ್ರ ಕೃಪೆ ಕೊಟ್ಟು ಅಭಿಷೇಕ ಮಾಡಿ ಅವನ ಮೂಲಕ ಒಂದು ಪ್ಲ್ಯಾನ್ ಇಟ್ಟಿರ್ತಾರೆ. ಅದಕ್ಕೆ ಅವನು ಹೆದರಿಕೆಯನ್ನು ಹುಟ್ಟಿಸ್ತಾನೆ, ತನ್ನನ್ನು ತಾನೇ ತಗ್ಗಿಸಿಕೊಳ್ಳುವಂತೆ, ಅಯ್ಯೋ ನಾವು ಮಾತಾಡಿದ್ರೆ, ನಾವು ಹಾಡು ಹೇಳಿದ್ರೆ, ಇಲ್ಲ ನಾವು ಈ ಥರ ಕೆಲಸ ಮಾಡಿದ್ರೆ ಯಾರಾದರೂ ಕೇಳ್ತಾರ ಅಂತ. ಅದಕ್ಕೆ ಅವ್ರೇನು ಮಾಡ್ತಾರೆ, ನನ್ನ ಕೈಯಲ್ಲಿ ಆಗೋದಿಲ್ಲ, ಈ ಆಗೋದಿಲ್ಲ ಅನ್ನೋ ಪದಗಳನ್ನು ಬಾಯಲ್ಲಿ ಏಳಿಸಿ ಅವರನ್ನು ಆಗದವರಾಗಿ ಮಾಡಿಬಿಡ್ತಾನೆ. ಆದರೆ ಇಲ್ಲಿ ಒಂದು ಚರ್ಚಲ್ಲಿ ಅಡಿಗೆ ವಿಷಯ ಬರುತ್ತೆ. ಚೆನ್ನಾಗಿ ಇಬ್ರಿಯರಿಗೂ ಗ್ರೀಕರು ಭಾಷೆದವರಿಗೂ ಅಡಿಗೆ ವಿಷಯದಲ್ಲಿ ಪರಾಮರ್ಶಿಸೋದಿಲ್ಲ ಅಂತ ಬಂದರೆ, ಅದರಲ್ಲಿ 7 ಜನವನ್ನು ಅಡಿಗೆ ಮಾಡಿಕೊಂಡು ಅವ್ರನ್ನ ನೋಡ್ಕೊಳ್ಳೋಕ್ಕಿಟ್ರೆ, ಆದರೆ ಅದರ ಕೆಳಗಡೆನೇ ಅದರಲ್ಲಿ 7ವರೆಗೂ ನೋಡಿದ್ರೆ 8ನೇ ವಾಕ್ಯದಲ್ಲಿ ಬರೀ ಅಡಿಗೆ ವಿಷಯ ಮಾತ್ರ ನೋಡ್ತಾ ಇರಲಿಲ್ಲ, ಅವ್ರನ್ನ ಅದರಲ್ಲಿ ಮಾತ್ರ ಪರಾಮರ್ಶಿಸ್ತಿಲ್ಲ, ಎಕ್ಸ್ಟ್ರಾ ದೇವರ ಕೃಪೆ ಬಲದಿಂದ ಅದ್ಭುತ ಕಾರ್ಯಗಳನ್ನು ಮಾಡುವವರಾಗಿ ಮಾರ್ಪಡ್ತಾರೆ. ಅವರು ಕೆಳಗಡೆ ಅವರು ದೊಡ್ಡ ಯಾಜಕರ ಮಧ್ಯದಲ್ಲಿ ತರ್ಕಗಳನ್ನು ಮಾಡುವವರಾಗಿದ್ದಾರೆ. 6:10 ಇರಲು ಅವನ ಮಾತಿನಲ್ಲಿ ಕಂಡುಬಂದ ಜ್ಞಾನವನ್ನು ಪವಿತ್ರಾತ್ಮ ಶಕ್ತಿಯನ್ನು ಎದುರಿಸಲಾರದೆ ಹೋದರು. ಬಾಬಾ ಬಾಬಾ, ಅವರಲ್ಲಿದ್ದ ಜ್ಞಾನ ಪವಿತ್ರಾತ್ಮದ ಶಕ್ತಿಯನ್ನು ಆಪೋಸಿಟ್ನಲ್ಲಿರೋರು ಎದುರಿಸಲಾಗದೆ ಹೋದ್ರಂತೆ. ಅದರಿಂದ ನಾವು ಎಷ್ಟೋ ವರ್ಷಗಳಿಂದ ಚರ್ಚ್ಗಳಲ್ಲಿ ಚಾಪೆ ಹಾಕ್ಕೊಂಡು, ಇಲ್ಲ ಚರ್ಚಿಗೆ ಬಂದು ಸುಮ್ಮನೆ ಬಂದು ಸುಮ್ಮನೆ 10 ವರ್ಷದಿಂದ ಸುಮ್ಮನೆ ಬರೋದು ಸುಮ್ಮನೆ ಹೋಗೋದಾಗಿದ್ದರೂ ಕೂಡ ಅದರಲ್ಲಿ ಎವಾಂಜಲಿಸ್ಟ್ ಆಗಿ ಇದೆ. ಆತ್ಮಗಳನ್ನ ಆದಾಯ ಮಾಡಿ ಸಭೆಗೆ ಸೇರಿಸೋದು, ಜ್ಞಾನದ ವಾಕ್ಯಗಳಿದ್ದಾವೆ, ಪ್ರವಾದನೆ ವಾಕ್ಯಗಳಿದ್ದಾವೆ, ಬೋಧಿಸುವ ವರಗಳು, ಸಂಡೇ ಸ್ಕೂಲ್ ಚಿಕ್ಕ ಮಕ್ಕಳಿಗೆ ಸಂಡೇ ಸ್ಕೂಲ್ ತೆಗೆಯೋದಿದೆ, ಯೂತ್ಗಳ ಆತ್ಮಗಳನ್ನು ಆದಾಯ ಮಾಡೋದಿದೆ. ಈ ರೀತಿ ಬಹಳ ವಿಧವಾದ ಸೇವೆಗಳೆಲ್ಲ ಇದ್ದಾವೆ. ಸರ್ವಿಸ್ ಬೇರೆ, ಆದರೆ ಆತ್ಮಗಳನ್ನ ಆದಾಯ ಮಾಡೋದು ಬೇರೆ. ಒಂದು ಹೇಳಿದ್ರೆ ತಪ್ಪು, ಆದರೆ ನಿಜ ಸ್ಥಿತಿ ಏನಂದರೆ, ನಾನು ಆಂಧ್ರದಿಂದ ಕರ್ನಾಟಕಕ್ಕೆ ಬಂದ ಮೇಲೆ ಭಾಳ ಜನ ನನಗೆ ಹೇಳ್ತಿದ್ರು, ಅದು ಆಂಧ್ರದಲ್ಲಿ ಉಜ್ಜೀವನ ಇದೆ ಅಂತ. ಆ ಉಜ್ಜೀವನದಲ್ಲಿ 10 ವರ್ಷ ಪಾಲು, ಅದರಲ್ಲಿ ನಾನು ಪಾಲು ಹೊಂದಿದ್ದೇನೆ, ಅದ್ರ ಬಗ್ಗೆ ನನಗೆ ಗೊತ್ತು ಉಜ್ಜೀವನ ಹೆಂಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ಆವಾಗ ನಮಗೆ ಗೊತ್ತಿರಲಿಲ್ಲ, ಬಟ್ ಅದರಲ್ಲಿ ಸೇವೆಗಳು ನಡೀತಾ ಇತ್ತು, ಮಾಡ್ತಾಯಿದ್ವಿ. 98ರಿಂದ ಕಂಟಿನ್ಯೂಸ್ ಆಗಿ 2008ರವರೆಗೂ ಕಠಿಣ ಅಲ್ಲಿ ಉಜ್ಜೀವನ ಮಾಡ್ತಾಯಿದ್ವಿ. ವಾಲ್ ಪೋಸ್ಟ್ ಹಾಕ್ಕೊಂಡು, ಮೀಟಿಂಗಲ್ಲಿ ಮಾಡ್ಕೊಂಡು, ಆಲ್ ನೈಟ್ ಪ್ರೇಯರ್ ಮಾಡಿಕೊಂಡು ಉಜ್ಜೀವನಗಳಿಗೆ ನಾವು ಒಂದು ಮಾದರಿಯಾಗಿ ಅಲ್ಲಿ ನಡೀತಾ ಇತ್ತು. ಜನಗಳು ಗುಂಪು ಗುಂಪಾಗಿ ದೇವ್ರನ್ನ ನಂಬ್ತಾ ಇದ್ದರು. ಅಲ್ಲಿ ಮುಖ್ಯವಾಗಿ ಒಂದು ಎರಡು ಮೂರು ವಿಷಯಗಳನ್ನ ಹೇಳ್ಬೋದು. ಒಂದು ವಿಶ್ವಾಸಿ ಬಂದು ಚರ್ಚಿಗೆ ಬಂದು ಚಾಪೆ ಹಾಕೋದು, ಅಡುಗೆ ಮಾಡೋದು, ದೇವಸ್ಥಾನದಲ್ಲಿ ಕಸ ಗುಡಿಸೋದು, ಇದನ್ನೆಲ್ಲ ಪ್ರೀತಿ ವಿಶ್ವಾಸದಿಂದ ಮಾಡ್ತಾಯಿದ್ರು. ಎರಡನೇವರು ಕಾಣಿಕೆ ಕೊಡೋದ್ರಲ್ಲಾಗಲಿ, ಮೂರನೇದು ಆತ್ಮಗಳನ್ನ ಆದಾಯ ಮಾಡೋದಾಗಲಿ, ಸಭೆಗೋಸ್ಕರ ಪ್ರಾರ್ಥನೆ ಮಾಡೋದಾಗಲಿ, ಪರಿಚರ್ಯ ಅಲ್ಲಲ್ಲಿ ಸುವಾರ್ತೆ ಹೇಳಿ ಜನಗಳನ್ನ ಸಭೆಗೆ ತಂದು ತುಂಬಿಸ್ತಾ ಇರೋದಾಗಲಿ, ಅಲ್ಲಿ ಭಾಳ ಉಜ್ಜೀವನ ಚೆನ್ನಾಗಿ ನಡೀತಾ ಇದೆ. ಆದರೆ ನಾನು ಅಲ್ಲಿ ಆ ಉಜ್ಜೀವನದಲ್ಲಿ ಇದ್ದು ಕರ್ನಾಟಕಕ್ಕೆ ಬಂದರೆ ಒಂದು ಚಿಕ್ಕ ವಿಷಯ ಕೂಡ ಸಭೆಗೆ ಬರೋದಕ್ಕೆ ಕಷ್ಟಪಡ್ತಾರೆ. ಒಂದು ಸಮಯ ಬಂದ್ರೂ ಸುಮ್ಮನೆ ಬಂದು ಒಂಥರ ಹೋಟೆಲಿಗೆ ಬಂದು ಹೋಗೋ ಥರ ಇದ್ದಾರೆ ಹೊರತು, ಇದು ದೇವ್ರು ನಮ್ಮದು, ಇದು ನಮ್ಮ ಆಲಯ, ನಾವು ಇದಕ್ಕೋಸ್ಕರ ಪ್ರಯಾಸಪಟ್ಟು ಈ ದೇವರಿಗೋಸ್ಕರ ಮಾಡೋಣ ಅನ್ನುವ ಸ್ವಭಾವ ಇಲ್ಲ. ಕೊಟ್ಟಿರುವ ತಾಲಂದನ್ನು ಉಪಯೋಗಿಸ್ತಾ ಇಲ್ಲ. ಅಂದರೆ ನಾವು ದೇವರಿಗೋಸ್ಕರ ಮಾಡೋಣ ಅಂತ ಸೇವಕರುಗಳು ಕೂಡ ಜನಗಳನ್ನ ಬರುವಿಕೆಗೆ ಸಿದ್ಧ ಮಾಡೋಣ ಅನ್ನುವ ಒಂದು ಉಜ್ಜೀವನದ ಒಂದು ಇದು ಇಲ್ಲ. ಇಲ್ಲೇನಾಗಿದೆ ಅಂದರೆ ಅವರ ಸ್ವಾರ್ಥವಾಗಿ ಏನೇ ದೇವ್ರ ಕೆಲಸ ಮಾಡೋಕ್ಕೆ ಹೇಳಿದ್ರು ಕಷ್ಟಪಡ್ತಾರೆ, ಮಾಡೋದಕ್ಕೆ ಅವರು ಹಿಂಜರಿತಾರೆ. ತಾಲಂದುಗಳನ್ನು ಲೋಕಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಒಬ್ಬರು ಬಂದು ಚೆನ್ನಾಗಿ ಹಾಡು ಹೇಳ್ತಾರೆ ಅಂದರೆ ಇಲ್ಲಿ ಚರ್ಚಲ್ಲಿ ಆಡಿದ್ರೆ ಏನಿಲ್ಲ ಅಂಥೇಳಿ ಔಟ್ಸೈಡಲ್ಲಿ ಹೋಗಿ ಆಲ್ಬಮ್ಗಳು ಮಾಡಿ ದುಡ್ಡು ಮಾಡೋದಾಗಲಿ, ಹಣಕ್ಕಾಗಿಯೇ ಉಪಯೋಗಿಸ್ತಾರೆ ಹೊರತು ಪೂರ್ಣ ಹೃದಯದಿಂದ ಪೂರ್ಣ ಆತ್ಮದಿಂದ ದೇವರಿಗಾಗಿ ನಮ್ಮ ಒಂದು ತಾಲಂದುಗಳನ್ನು ಉದಾಹರಣೆಗೆ ಹಾಡು ಅಂತ ಹೇಳಿದೆ, ಅದೇ ರೀತಿಯಲ್ಲಿ ಅವರು ಕೊಟ್ಟಿರುವ ಆತ್ಮ ಭಾರಗಳು, ಆತ್ಮ ಆದಾಯ ಮಾಡೋದು, ಈ ರೀತಿ ತಾಲಂದುಗಳನ್ನೆಲ್ಲ ಆತ್ಮಭಾರದಿಂದ ಪ್ರಾರ್ಥನೆಗಳು ಮಾಡಿ ದೇವರ ರಾಜ್ಯ ಕಟ್ಟಲ್ಪಡೆ ಗುಂಪು ಗುಂಪಾಗಿ ಆತ್ಮಗಳನ್ನ ಸೇರಿಸೋದಾಗಲಿ, ತಾಲಂದುಗಳನ್ನು ದೇವರಿಗೆ ಕೊಡೋದು ಬಿಟ್ಟು ಲೋಕಕ್ಕೆ ಅಧಿಕವಾಗಿ ಖರ್ಚು ಮಾಡ್ತಾ ಇದ್ದಾರೆ ವ್ಯರ್ಥವಾಗಿ. ಅವ್ರ ತಾಲಂದುಗಳೆಲ್ಲ ವೇಸ್ಟ್ ಆಗ್ತಾ ಇದೆ. ತೈಫಾನನ್ನು ಅದನ್ನು ಚೆನ್ನಾಗಿ ಉಪಯೋಗಿಸ್ತಂತಾರೆ. ಫಿಲಿಪ್ಪು ಎಲ್ಲ ಅವರ ಅದೇ ಒಂದು ಉದಾಹರಣೆಗೆ ಇವ್ರನ್ನ ತಗೊಂಡಿದ್ದೀನಿ. ಎಲ್ಲರೂ ಅಷ್ಟೇ, ಅವರು ಅಡುಗೆ ಮಾಡೋದಕ್ಕೆ ಅವ್ರನ್ನ ನೇಮಿಸಿದ್ರೆ ಅವರು ದೊಡ್ಡ ಅಭಿಷೇಕದಿಂದ ಕೃಪೆಯಿಂದ ದೇವರಾಜ ಕಟ್ಟಲ್ಪಡೋದಕ್ಕೆ ದೊಡ್ಡ ಕಾರ್ಯ ಮಾಡೋದಕ್ಕೆ ಅವರು ಸಾರ್ಥಕವಾಗಿ ಅವರ ಜ್ಞಾನದಿಂದ, ಅವರೊಂದು ಪವಿತ್ರಾತ್ಮ ಶಕ್ತಿಯಿಂದ ಯಾರೂ ನಿಲ್ಲದಾಕದಾಗೆ ಆತ್ಮಗಳನ್ನ ಆದಾಯ ಮಾಡಿದ್ರು. ಈ ರೀತಿಯಾಗಿ ನಾವು ನಮ್ಮ ತಾಲಂದುಗಳು ಇರ್ತವೆ, ಅದ್ರ ಜೊತೆಯಲ್ಲಿ ಎಕ್ಸ್ಟ್ರಾ ದೇವರ ಕೃಪೆ ಕೊಟ್ಟು ಅವ್ರ ನಾಮ ಮಹಿಮೆ ಹೊಂದೋದಕ್ಕೆ ನಮ್ಮನ್ನು ಎತ್ತಿ ಉಪಯೋಗಿಸ್ತಾರೆ. ಅದನ್ನು ನಾವು ಸೈತಾನನು ಅದು ನಿನ್ನ ಕೈಗೆ ಆಗಲ್ಲ ಅಂತೇಳಿ ಅಡಗಿಸ್ತಾನೆ. ಅದನ್ನು ನಾವು ಹೆಚ್ಚಿಸಿ ಹೊರಬಂದು ಕಾರ್ಯ ಮಾಡಬೇಕು. ಆಮೇನ್. ಪ್ರಾರ್ಥನೆ. ಸ್ತುತಿ ಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಪ್ರತಿಯೊಬ್ಬರಿಗೂ ಒಂದೊಂದು ತಾಲಂದು ಕೊಟ್ಟಿದ್ದೀರ, ಅದು ವೇಸ್ಟ್ ಅಲ್ಲ, ಅದು ದೇವರಾಜ ಕಟ್ಟಲ್ಪಡುವ ತಾಲಂದು. ಕೆಲಸ ಮಾಡ್ತಾಯಿದ್ರು, ಚರ್ಚಿಗೆ ಬಂದು ಹೋಗ್ತಾಯಿದ್ರು, ಸ್ಟೂಲುಗಳು, ಅಡುಗೆಗಳು ಇವೆಲ್ಲಕ್ಕನ್ನ ದೊಡ್ಡದಾಗಿ ನಮಗೆ ಕೊಟ್ಟಿರುವ ಒಂದು ಆತ್ಮಿಕ ಅಭಿಷೇಕದ ವರಗಳು, ತಾಲಂದುಗಳು, ವಾಕ್ಯ ಚಾತುರ್ಯ, ಈ ರೀತಿಯಾದ ರಕರಕಾದ ವರ ಕೃಪೆ ವರಗಳಿಂದ ಅದನ್ನೆಲ್ಲ ಲೋಕಕ್ಕೆ ವ್ಯರ್ಥವಾಗಿ ಸೋಂಬೇರಿತನದಿಂದ ನಾವಿದ್ದು ಬಿಡದ ಹಾಗೆ ಅದನ್ನು ಫಲ ಕೊಡುವಂತೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ತಾಲಂತಿಟ್ಟು ಕೃಪೆ ಕೊಟ್ಟು ಅಭಿಷೇಕ ಮಾಡಿ ಅವರ ಮೂಲಕ ಇಟ್ಟಿರುವ ಕಾರ್ಯಗಳು ನಡೆದ ಹಾಗೆ ಆ ತಾಲಂದುಗಳನ್ನು ತಂದೆ ಡಬಲ್ ಮಾಡಿ ದೇವರ ರಾಜ್ಯಕ್ಕಾಗಿ ಉಪಯೋಗಿಸಲ್ಪಡುವಂತೆ ಕೃಪೆ ಮಾಡಬೇಕಾಗಿ ಯೇಸು ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.